ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನುವಂಗೆ ನಾಗಮಂಗಲದಲ್ಲಿ ಇಷ್ಟೆಲ್ಲ ಅವಾಂತರ ಆದ ಮೇಲೆ finally ಜಿಲ್ಲಾಡಳಿತ ಎಚ್ಚೆತ್ಕೊಂಡಿದೆ, ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ಇವತ್ತು ಸರಿಯಾಗಿ ಹನ್ನೊಂದು ಗಂಟೆಗೆ ಶಾಂತಿ ಸಭೆಯನ್ನ ನಾಗಮಂಗಲದಲ್ಲಿ ಜಿಲ್ಲಾಡಳಿತ ನಡೆಸ್ತಾ ಇದೆ. ನಾಗಮಂಗಲದಲ್ಲಿ ಎಷ್ಟೆಲ್ಲ ಅವಾಂತರ ಆಯಿತು, ಏನೆಲ್ಲ ಸಮಸ್ಯೆ ಆಯಿತು ತಮಗೆಲ್ಲ ಗೊತ್ತಿರೋದು. ಈಗ ಆಲ್ರೆಡಿ ನಾಗಮಂಗಲ ಸಹಜ ಸ್ಥಿತಿಯತ್ತ ಮರಳುತ್ತಿದೆ, ಆಲ್ಮೋಸ್ಟ್ ಮರಳಿದೆ. ಈ ಮಧ್ಯೆ ಈಗ ಇವತ್ತು ನಾಗಮಂಗಲದಲ್ಲಿ ಶಾಂತಿ ಸಭೆಗೆ ಜಿಲ್ಲಾಡಳಿತ ಮುಂದಾಗಿದೆ. ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆಯನ್ನ ನಡೆಸೋದಕ್ಕೆ ಈಗ ಜಿಲ್ಲಾಡಳಿತ ಪ್ಲಾನ್ ಮಾಡ್ಕೊಂಡಿರೋದು. ನೀವು ಮಾಧ್ಯಮಗಳನ್ನ ಹೊರಗಾದ್ರೂ ಇಡಿ, ಒಳಗಾದ್ರೂ ಇಡಿ, ನಮಗ್ ಬೇಕಾಗಿರೋದು ಶಾಂತಿ. ಸಮಾಜದ ಸ್ವಾಸ್ಥ್ಯ ಹಾಳಾಗಬಾರ್ದು ಅಂತ ಬಯಸೋರು ನಾವು. ಒಟ್ನಲ್ಲಿ ನಾಗಮಂಗಲ ಜನರಿಗೆ ಒಳ್ಳೇದಾದ್ರೂ ಸಾಕು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಆನಂದ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ, ಶಾಂತಿ ಸಭೆಯ ಪ್ರಮುಖ ಅಂಶಗಳು ಏನು? ಈಗ ಎಲ್ಲ ಗಲಾಟೆ ಆಯ್ತು, ಗೊಂದಲ ಆಯ್ತು, ಅವಾಂತರ ಆಯ್ತು, ಈಗ ಶಾಂತಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಯ್ತು, ನಡೆಸ್ಲಿ. ಈ ಶಾಂತಿ ಸಭೆಯ ಉದ್ದೇಶ ಏನು? ಮತ್ತು ಮತ್ತೊಂದು ವಿಚಾರ ಕೇಳ್ಪಟ್ವಿ, ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆಯನ್ನ ನಡೆಸ್ತಾರೆ ಅಂತ. ಮಾಧ್ಯಮಗಳನ್ನ ಹೊರಗಿಡ್ತಾರೋ ಅಥವಾ ಆಹ್ವಾನಿಸ್ತಾರೋ ಇದು ಮ್ಯಾಟ್ರೇ ಅಲ್ಲ. ನಾವು ಬಯಸೋದು ನಾಗಮಂಗಲದಲ್ಲಿ ಶಾಂತಿ, ಸಮಾಜದ ಸ್ವಾಸ್ಥ್ಯ ಹಾಳಾಗಬಾರ್ದು, ನಾಗಮಂಗಲ ಜನರಿಗೆ ಒಳ್ಳೇದಾದ್ರೆ ಸಾಕು, ಇಂಥ ಅಚಾತುರ್ಯ ಅವಾಂತರ ಮತ್ತೆ ಆಗ್ಬಾರ್ದು ಅಂತ ನಮ್ಮ ಹೆಬ್ಬಯಕೆ. ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನಾಗಮಂಗಲದ ಗಲಭೆಯಿಂದಾಗಿ ನಾಗಮಂಗಲ ಪಟ್ಟಣದ ನಿವಾಸಿಗಳು ಇನ್ನೂ ಕೂಡ ಆತಂಕದಲ್ಲೇ ಇದ್ದಾರೆ. ಸಹಜ ಸ್ಥಿತಿಗೆ ಬಂದಂತೆ ಕಾಣಿಸ್ತಾ ಇದ್ರು ಕೂಡ ಏನೋ ಒಳಗೆ ಇನ್ನೂ ಆ ದ್ವೇಷ ಕುದಿತಾ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಯಾವಾಗ ಬೇಕಾದ್ರೂ ಗಲಾಟೆ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಒಂದಷ್ಟು ಯುವಕರು ಬಂಧನದ ಭೀತಿಯಿಂದ ನಾಗಮಂಗಲವನ್ನ ತೊರೆದಿದ್ದಾರೆ. ಸಾಕಷ್ಟು ಬಡಾವಣೆಗಳು ಯುವಕರು ಖಾಲಿ, ಅಂದ್ರೆ ಯುವಕರುಗಳಿಲ್ದಂತೆ ಬಿಕೋ ಅನ್ನುವಂತ ವಾತಾವರಣ ಕೂಡ ಇರುವಂತದ್ದು. ಮತ್ತೊಂದು ಕಡೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂಗೆ ಏನು ಗಲಭೆ ಆದ್ಮೇಲಾದ್ರೂ ಕೂಡ ಆ ಜಿಲ್ಲಾಡಳಿತ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದೆ. ಆ ಶಾಂತಿ ಸಭೆಯನ್ನ ಮಾಡೋದ್ರ ಮೂಲಕ ಏನು ಮತ್ತೆ ಸೌಹಾರ್ದತೆಯನ್ನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಶಾಂತಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಖುದ್ದು ಚಲುವರಾಯಸ್ವಾಮಿ ಅವರೇ ಈ ಸಭೆಯ ನೇತೃತ್ವವನ್ನು ವಹಿಸಿದ್ದಾರೆ. ಎರಡೂ ಕೋಮಿನ ಮುಖಂಡರುಗಳು ಹಾಗೂ ಪ್ರಮುಖರಿಗೆ ಆಹ್ವಾನವನ್ನ ನೀಡಲಾಗಿದೆ. ಕೆಲವೇ ಹೊತ್ತಿನಲ್ಲಿ ಸಭೆ ಕೂಡ ಆರಂಭ ಆಗುವಂತದ್ದು. ಚಲುವರಾಯಸ್ವಾಮಿ ಅವರು ಬರ್ತಿದ್ದಂತೆ ನಾಗಮಂಗಲದ ಅಂಬೇಡ್ಕರ್ ಭವನದಲ್ಲಿ ಸಭೆಯನ್ನ ಆರಂಭ ಮಾಡ್ತಾರೆ. ಆದ್ರೆ ಈ ಒಂದು ಸಭೆಗೆ ಮಾಧ್ಯಮವರ ಮಾಧ್ಯಮವನ್ನ ನಿರ್ಬಂಧ ಮಾಡಲಾಗಿದೆ. ಕಾರಣ ಇಷ್ಟೇ, ಏನ್ ಮೊನ್ನೆ ದಿವಸ ಚಲುವರಾಯಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಐಡ್ರಾಮಾಗಳು ಆದ್ವು. ಠಾಣೆ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂತ ಮಹಿಳೆಯರು ಚಲುವರಾಯಸ್ವಾಮಿ ಅವರ ಮುಂದೆಯೇ ಅವರಿಗೆ ಧಿಕ್ಕಾರವಂತ ಧಿಕ್ಕಾರವನ್ನ ಕೂಗುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅಮಾಯಕರನ್ನ ಬಂಧನ ಮಾಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ಅವ್ರಿಗೆ ಏನು ತಿಳಿಸಿದ್ರು. ಆದ್ರೆ ಕೆಲವ್ರನ್ನ ಅವರು ಅವಾಯ್ಡ್ ಮಾಡಿದ್ರು. ಜೊತೆಗೆ ಏನು ವಿಡಿಯೋದಲ್ಲಿಲ್ಲ ಅಂದ್ರೆ ಆರೋಪಿ ಲಿಸ್ಟ್ನಲ್ಲಿ ಅವ್ರನ್ನ ಕೈ ಬಿಡ್ತೀವಿ, ಜೊತೆಗೆ ಅವ್ರನ್ನ ವಿರುದ್ಧ ಯಾವುದೇ ರೀತಿಯ ಎಫ್ I R ದಾಖಲು ಮಾಡಲ್ಲ ಅಂತ ಭರವಸೆನ ಕೊಟ್ಟಿದ್ರು. ಇವತ್ತು ಶಾಂತಿ ಸಭೆಯಲ್ಲಿ ಅವೆಲ್ಲ ವಿಚಾರವು ಪ್ರಸ್ತಾಪ ಆಗುವಂತ ಸಾಧ್ಯತೆ ಇರುವಂಥದ್ದು. ಅದ್ರ ಜೊತೆಗೆ ಆ ಸಂದರ್ಭದಲ್ಲಿ ಜಿಲ್ಲಾಡಳಿತದ ತಪ್ಪು ಕೂಡ ಅಲ್ಲಿ ಕಾಣಿಸ್ತದೆ. ಯಾಕೆಂದ್ರೆ ಅಲ್ಲಿ ಒಂದಷ್ಟು ವಿಚಾರಗಳನ್ನ ಮುಖಂಡರುಗಳು ಮಾತಾಡ್ತಾರೆ. ಆ ಜೊತೆಗೆ ಅಲ್ಲಿ ಒಂದಷ್ಟು ಸಚಿವರಿಗೂ ಮುಜು ಮುಜುಗರ ಆಗುವಂತ ಸಾಧ್ಯತೆ ಇದೆ. ಈ ಮುಜುಗರ ಹಾಗೂ ತಮ್ಮ ತಪ್ಪನ್ನ ಮುಚ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಮಾಧ್ಯಮವನ್ನ ನಿರ್ಬಂಧ ಮಾಡುವಂತ ಕೆಲಸ ಮಾಡಲಾಗಿದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಆ ಈ ಮಾಧ್ಯಮಗಳನ್ನ ನಿರ್ಬಂಧ ಮಾಡಿದ್ರು ಪರವಾಗಿಲ್ಲ, ಈಗ ಮುಂದೆ ಏನೋ ನಾಗಮಂಗಲ ಸಂಪೂರ್ಣವಾಗಿ ಸೌಹಾರ್ದತೆ ನೆಲೆಸಬೇಕು, ಶಾಂತಿ ನೆಲೆಸಬೇಕು ಅಂದ್ರೆ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕು. ಅದಾಗ್ಲೇ ಅನ್ನೋದೇ ಈಗ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಇನ್ನಾದ್ರೂ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು. ಜೊತೆಗೆ ಸೋಮವಾರ ಈದ್ ಮಿಲಾದ್ ಇರೋದ್ರಿಂದ ಒಂದಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಈದ್ ಮಿಲಾದ್ ಇರುವ ಹಿನ್ನೆಲೆಯಲ್ಲಿ ಇವತ್ತು ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಯಾಕೆಂದ್ರೆ ಏನು ಇನ್ನೊಂದಷ್ಟು ದಿನ ಟೈಮ್ ತಗೊಳ್ಳುವಂತ ಸಾಧ್ಯತೆ ಇತ್ತು. ಸೋಮವಾರ Eid ಮಿದಲ್ ಈದ್ ಮಿಲಾದ್ ಇರೋದ್ರಿಂದ.
Okay, thank you Anand ಮಾಹಿತಿಗಾಗಿ. ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನುವಂಗೆ ನಾಗಮಂಗಲದಲ್ಲಿ ಇಷ್ಟೆಲ್ಲ ಅವಾಂತರ ಆದ ಮೇಲೆ ಫೈನಲಿ ಜಿಲ್ಲಾಡಳಿತ ಎಚ್ಚೆತ್ಕೊಂಡಿದೆ, ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ಇವತ್ತು ಸರಿಯಾಗಿ ಹನ್ನೊಂದು ಗಂಟೆಗೆ ಶಾಂತಿ ಸಭೆಯನ್ನ ನಾಗಮಂಗಲದಲ್ಲಿ ಜಿಲ್ಲಾಡಳಿತ ನಡೆಸ್ತಾ ಇದೆ. ನಾಗಮಂಗಲದಲ್ಲಿ ಎಷ್ಟೆಲ್ಲ ಅವಾಂತರ ಆಯಿತು, ಏನೆಲ್ಲ ಸಮಸ್ಯೆ ಆಯಿತು ತಮಗೆಲ್ಲ ಗೊತ್ತಿರೋದು. ಈಗ ಆಲ್ರೆಡಿ ನಾಗಮಂಗಲ ಸಹಜ ಸ್ಥಿತಿಯತ್ತ ಮರಳುತ್ತಿದೆ, ಆಲ್ಮೋಸ್ಟ್ ಮರಳಿದೆ. ಈ ಮಧ್ಯೆ ಈಗ ಇವತ್ತು ನಾಗಮಂಗಲದಲ್ಲಿ ಶಾಂತಿ ಸಭೆಗೆ ಜಿಲ್ಲಾಡಳಿತ ಮುಂದಾಗಿದೆ. ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆಯನ್ನ ನಡೆಸೋದಕ್ಕೆ ಈಗ ಜಿಲ್ಲಾಡಳಿತ ಪ್ಲಾನ್ ಮಾಡ್ಕೊಂಡಿರೋದು. ನೀವು ಮಾಧ್ಯಮಗಳನ್ನ ಹೊರಗಾದ್ರೂ ಇಡಿ, ಒಳಗಾದ್ರೂ ಇಡಿ, ನಮಗ್ ಬೇಕಾಗಿರೋದು ಶಾಂತಿ, ಸಮಾಜದ ಸ್ವಾಸ್ಥ್ಯ ಹಾಳಾಗಬಾರ್ದು ಅಂತ ಬಯಸೋರು ನಾವು. ಒಟ್ನಲ್ಲಿ ನಾಗಮಂಗಲ ಜನರಿಗೆ ಒಳ್ಳೇದಾದ್ರೂ ಸಾಕು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಆನಂದ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ, ಶಾಂತಿ ಸಭೆಯ ಪ್ರಮುಖ ಅಂಶಗಳು ಏನು? ಈಗ ಎಲ್ಲ ಗಲಾಟೆ ಆಯ್ತು, ಗೊಂದಲ ಆಯ್ತು, ಅವಾಂತರ ಆಯ್ತು, ಈಗ ಶಾಂತಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಯ್ತು, ನಡೆಸ್ಲಿ. ಈ ಶಾಂತಿ ಸಭೆಯ ಉದ್ದೇಶ ಏನು? ಮತ್ತು ಮತ್ತೊಂದು ವಿಚಾರ ಕೇಳ್ಪಟ್ವಿ, ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆಯನ್ನ ನಡೆಸ್ತಾರೆ ಅಂತ. ಮಾಧ್ಯಮಗಳನ್ನ ಹೊರಗಿಡ್ತಾರೋ ಅಥವಾ ಆಹ್ವಾನಿಸ್ತಾರೋ ಇದು ಮ್ಯಾಟ್ರೇ ಅಲ್ಲ. ನಾವು ಬಯಸೋದು ನಾಗಮಂಗಲದಲ್ಲಿ ಶಾಂತಿ, ಸಮಾಜದ ಸ್ವಾಸ್ಥ್ಯ ಹಾಳಾಗಬಾರ್ದು, ನಾಗಮಂಗಲ ಜನರಿಗೆ ಒಳ್ಳೇದಾದ್ರೆ ಸಾಕು, ಇಂಥ ಅಚಾತುರ್ಯ ಅವಾಂತರ ಮತ್ತೆ ಆಗ್ಬಾರ್ದು ಅಂತ ನಮ್ಮ ಹೆಬ್ಬಯಕೆ. ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನಾಗಮಂಗಲದ ಗಲಭೆಯಿಂದಾಗಿ ನಾಗಮಂಗಲ ಪಟ್ಟಣದ ನಿವಾಸಿಗಳು ಇನ್ನೂ ಕೂಡ ಆತಂಕದಲ್ಲೇ ಇದ್ದಾರೆ. ಸಹಜ ಸ್ಥಿತಿಗೆ ಬಂದಂತೆ ಕಾಣಿಸ್ತಾ ಇದ್ರು ಕೂಡ ಏನೋ ಒಳಗೆ ಇನ್ನೂ ಆ ದ್ವೇಷ ಕುದಿತಾ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಯಾವಾಗ ಬೇಕಾದ್ರೂ ಗಲಾಟೆ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಒಂದಷ್ಟು ಯುವಕರು ಬಂಧನದ ಭೀತಿಯಿಂದ ನಾಗಮಂಗಲವನ್ನ ತೊರೆದಿದ್ದಾರೆ. ಸಾಕಷ್ಟು ಬಡಾವಣೆಗಳು ಆ, ಯುವಕರು ಖಾಲಿ, ಅಂದ್ರೆ ಯುವಕರುಗಳಿಲ್ದಂತೆ ಬಿಕೋ ಅನ್ನುವಂತ ವಾತಾವರಣ ಕೂಡ ಇರುವಂತದ್ದು. ಮತ್ತೊಂದು ಕಡೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂಗೆ ಏನು ಗಲಭೆ ಆದ್ಮೇಲಾದ್ರೂ ಕೂಡ ಆ, ಜಿಲ್ಲಾಡಳಿತ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದೆ. ಆ ಶಾಂತಿ ಸಭೆಯನ್ನ ಮಾಡೋದ್ರ ಮೂಲಕ ಏನು ಮತ್ತೆ ಸೌಹಾರ್ದತೆಯನ್ನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಶಾಂತಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಖುದ್ದು ಚಲುವರಾಯಸ್ವಾಮಿ ಅವರೇ ಈ ಸಭೆಯ ನೇತೃತ್ವವನ್ನು ವಹಿಸಿದ್ದಾರೆ. ಎರಡೂ ಕೋಮಿನ ಮುಖಂಡರುಗಳು ಹಾಗೂ ಪ್ರಮುಖರಿಗೆ ಆಹ್ವಾನವನ್ನ ನೀಡಲಾಗಿದೆ. ಕೆಲವೇ ಹೊತ್ತಿನಲ್ಲಿ ಸಭೆ ಕೂಡ ಆರಂಭ ಆಗುವಂಥದ್ದು. ಚಲುವರಾಯಸ್ವಾಮಿ ಅವರು ಬರ್ತಿದ್ದಂತೆ ನಾಗಮಂಗಲದ ಅಂಬೇಡ್ಕರ್ ಭವನದಲ್ಲಿ ಸಭೆಯನ್ನ ಆರಂಭ ಮಾಡ್ತಾರೆ. ಆದ್ರೆ ಈ ಒಂದು ಸಭೆಗೆ ಮಾಧ್ಯಮವರ ಮಾಧ್ಯಮವನ್ನ ನಿರ್ಬಂಧ ಮಾಡಲಾಗಿದೆ. ಕಾರಣ ಇಷ್ಟೇ, ಏನ್ ಮೊನ್ನೆ ದಿವಸ ಚಲುವರಾಯಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಐಡ್ರಾಮಾಗಳು ಆದ್ವು. ಠಾಣೆ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂತ ಮಹಿಳೆಯರು ಚಲುವರಾಯಸ್ವಾಮಿ ಅವರ ಮುಂದೆಯೇ ಅವರಿಗೆ ಧಿಕ್ಕಾರವಂತ ಧಿಕ್ಕಾರವನ್ನ ಕೂಗುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅಮಾಯಕರನ್ನ ಬಂಧನ ಮಾಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ಅವ್ರಿಗೆ ಏನು ತಿಳಿಸಿದ್ರು. ಆದ್ರೆ ಕೆಲವ್ರನ್ನ ಅವರು ಅವಾಯ್ಡ್ ಮಾಡಿದ್ರು. ಜೊತೆಗೆ ಏನು ವಿಡಿಯೋದಲ್ಲಿಲ್ಲ ಅಂದ್ರೆ ಆರೋಪಿ ಲಿಸ್ಟ್ ನಲ್ಲಿ ಅವ್ರನ್ನ ಕೈ ಬಿಡ್ತೀವಿ, ಜೊತೆಗೆ ಅವ್ರನ್ನ ವಿರುದ್ಧ ಯಾವುದೇ ರೀತಿಯ ಎಫ್ I R ದಾಖಲು ಮಾಡಲ್ಲ ಅಂತ ಭರವಸೆನ ಕೊಟ್ಟಿದ್ರು. ಇವತ್ತು ಶಾಂತಿ ಸಭೆಯಲ್ಲಿ ಅವೆಲ್ಲ ವಿಚಾರವು ಪ್ರಸ್ತಾಪ ಆಗುವಂತ ಸಾಧ್ಯತೆ ಇರುವಂತದ್ದು. ಅದ್ರ ಜೊತೆಗೆ ಆ ಸಂದರ್ಭದಲ್ಲಿ ಜಿಲ್ಲಾಡಳಿತದ ತಪ್ಪು ಕೂಡ ಅಲ್ಲಿ ಕಾಣಿಸ್ತದೆ. ಯಾಕೆಂದ್ರೆ ಅಲ್ಲಿ ಒಂದಷ್ಟು ವಿಚಾರಗಳನ್ನ ಮುಖಂಡರುಗಳು ಮಾತಾಡ್ತಾರೆ. ಆ ಜೊತೆಗೆ ಅಲ್ಲಿ ಒಂದಷ್ಟು ಸಚಿವರಿಗೂ ಮುಜು ಮುಜುಗರ ಆಗುವಂತ ಸಾಧ್ಯತೆ ಇದೆ. ಈ ಮುಜುಗರ ಹಾಗೂ ತಮ್ಮ ತಪ್ಪನ್ನ ಮುಚ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಮಾಧ್ಯಮವನ್ನ ನಿರ್ಬಂಧ ಮಾಡುವಂತ ಕೆಲಸ ಮಾಡಲಾಗಿದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಆ ಈ ಮಾಧ್ಯಮಗಳನ್ನ ನಿರ್ಬಂಧ ಮಾಡಿದ್ರು ಪರವಾಗಿಲ್ಲ, ಈಗ ಮುಂದೆ ಏನೋ ನಾಗಮಂಗಲದ ಸಂಪೂರ್ಣವಾಗಿ ಸೌಹಾರ್ದತೆ ನೆಲೆಸಬೇಕು, ಶಾಂತಿ ನೆಲೆಸಬೇಕು ಅಂದ್ರೆ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕು. ಅದಾಗ್ಲೇ ಅನ್ನೋದೇ ಈಗ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಇನ್ನಾದ್ರೂ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು. ಜೊತೆಗೆ ಸೋಮವಾರ ಈದ್ ಮಿಲಾದ್ ಇರೋದ್ರಿಂದ ಒಂದಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಈದ್ ಮಿಲಾದ್ ಇರುವ ಹಿನ್ನೆಲೆಯಲ್ಲಿ ಇವತ್ತು ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಯಾಕೆಂದ್ರೆ ಏನು ಇನ್ನೊಂದಷ್ಟು ದಿನ ಟೈಮ್ ತಗೊಳ್ಳುವಂತ ಸಾಧ್ಯತೆ ಇತ್ತು. ಸೋಮವಾರ Eid ಮಿದಲ್ ಈದ್ ಮಿಲಾದ್ ಇರೋದ್ರಿಂದ.
Okay, thank you Anand ಮಾಹಿತಿಗಾಗಿ. ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನುವಂಗೆ ನಾಗಮಂಗಲದಲ್ಲಿ ಇಷ್ಟೆಲ್ಲ ಅವಾಂತರ ಆದ ಮೇಲೆ ಫೈನಲಿ ಜಿಲ್ಲಾಡಳಿತ ಎಚ್ಚೆತ್ಕೊಂಡಿದೆ, ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ಇವತ್ತು ಸರಿಯಾಗಿ ಹನ್ನೊಂದು ಗಂಟೆಗೆ ಶಾಂತಿ ಸಭೆಯನ್ನ ನಾಗಮಂಗಲದಲ್ಲಿ ಜಿಲ್ಲಾಡಳಿತ ನಡೆಸ್ತಾ ಇದೆ. ನಾಗಮಂಗಲದಲ್ಲಿ ಎಷ್ಟೆಲ್ಲ ಅವಾಂತರ ಆಯಿತು, ಏನೆಲ್ಲ ಸಮಸ್ಯೆ ಆಯಿತು ತಮಗೆಲ್ಲ ಗೊತ್ತಿರೋದು. ಈಗ ಆಲ್ರೆಡಿ ನಾಗಮಂಗಲ ಸಹಜ ಸ್ಥಿತಿಯತ್ತ ಮರಳುತ್ತಿದೆ.
ಆಲ್ಮೋಸ್ಟ್ ಮರಳಿದೆ. ಈ ಮಧ್ಯೆ ಈಗ ಇವತ್ತು ನಾಗಮಂಗಲದಲ್ಲಿ ಶಾಂತಿ ಸಭೆಗೆ ಜಿಲ್ಲಾಡಳಿತ ಮುಂದಾಗಿದೆ. ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆಯನ್ನ ನಡೆಸೋದಕ್ಕೆ ಈಗ ಜಿಲ್ಲಾಡಳಿತ ಪ್ಲಾನ್ ಮಾಡ್ಕೊಂಡಿರೋದು. ನೀವು ಮಾಧ್ಯಮಗಳನ್ನ ಹೊರಗಾದ್ರೂ ಇಡಿ, ಒಳಗಾದ್ರೂ ಇಡಿ, ನಮಗ್ ಬೇಕಾಗಿರೋದು ಶಾಂತಿ. ಸಮಾಜದ ಸ್ವಾಸ್ಥ್ಯ ಹಾಳಾಗಬಾರ್ದು ಅಂತ ಬಯಸೋರು ನಾವು. ಒಟ್ನಲ್ಲಿ ನಾಗಮಂಗಲ ಜನರಿಗೆ ಒಳ್ಳೇದಾದ್ರೂ ಸಾಕು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಆನಂದ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ, ಶಾಂತಿ ಸಭೆಯ ಪ್ರಮುಖ ಅಂಶಗಳು ಏನು? ಈಗ ಎಲ್ಲ ಗಲಾಟೆ ಆಯ್ತು, ಗೊಂದಲ ಆಯ್ತು, ಅವಾಂತರ ಆಯ್ತು, ಈಗ ಶಾಂತಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಆಯ್ತು, ನಡೆಸ್ಲಿ. ಈ ಶಾಂತಿ ಸಭೆಯ ಉದ್ದೇಶ ಏನು? ಮತ್ತು ಮತ್ತೊಂದು ವಿಚಾರ ಕೇಳ್ಪಟ್ವಿ, ಮಾಧ್ಯಮಗಳನ್ನ ಹೊರಗಿಟ್ಟು ಸಭೆಯನ್ನ ನಡೆಸ್ತಾರೆ ಅಂತ. ಮಾಧ್ಯಮಗಳನ್ನ ಹೊರಗಿಡ್ತಾರೋ ಅಥವಾ ಆಹ್ವಾನಿಸ್ತಾರೋ ಇದು ಮ್ಯಾಟ್ರೇ ಅಲ್ಲ. ನಾವು ಬಯಸೋದು ನಾಗಮಂಗಲದಲ್ಲಿ ಶಾಂತಿ, ಸಮಾಜದ ಸ್ವಾಸ್ಥ್ಯ ಹಾಳಾಗಬಾರ್ದು, ನಾಗಮಂಗಲ ಜನರಿಗೆ ಒಳ್ಳೇದಾದ್ರೆ ಸಾಕು, ಇಂಥ ಅಚಾತುರ್ಯ ಅವಾಂತರ ಮತ್ತೆ ಆಗ್ಬಾರ್ದು ಅಂತ ನಮ್ಮ ಹೆಬ್ಬಯಕೆ. ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನಾಗಮಂಗಲದ ಗಲಭೆಯಿಂದಾಗಿ ನಾಗಮಂಗಲ ಪಟ್ಟಣದ ನಿವಾಸಿಗಳು ಇನ್ನೂ ಕೂಡ ಆತಂಕದಲ್ಲೇ ಇದ್ದಾರೆ. ಸಹಜ ಸ್ಥಿತಿಗೆ ಬಂದಂತೆ ಕಾಣಿಸ್ತಾ ಇದ್ರು ಕೂಡ ಏನೋ ಒಳಗೆ ಇನ್ನೂ ಆ ದ್ವೇಷ ಕುದಿತಾ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಯಾವಾಗ ಬೇಕಾದ್ರೂ ಗಲಾಟೆ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಒಂದಷ್ಟು ಯುವಕರು ಬಂಧನದ ಭೀತಿಯಿಂದ ನಾಗಮಂಗಲವನ್ನ ತೊರೆದಿದ್ದಾರೆ. ಸಾಕಷ್ಟು ಬಡಾವಣೆಗಳು ಯುವಕರು ಖಾಲಿ, ಅಂದ್ರೆ ಯುವಕರುಗಳು ಇಲ್ದಂತೆ ಬಿಕೋ ಅನ್ನುವಂತ ವಾತಾವರಣ ಕೂಡ ಇರುವಂತದ್ದು. ಮತ್ತೊಂದು ಕಡೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂಗೆ ಏನು ಗಲಭೆ ಆದ್ಮೇಲಾದ್ರೂ ಕೂಡ ಆ ಜಿಲ್ಲಾಡಳಿತ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದೆ. ಆ ಶಾಂತಿ ಸಭೆಯನ್ನ ಮಾಡೋದ್ರ ಮೂಲಕ ಏನು ಮತ್ತೆ ಸೌಹಾರ್ದತೆಯನ್ನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಶಾಂತಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಖುದ್ದು ಚಲುವರಾಯಸ್ವಾಮಿ ಅವರೇ ಈ ಸಭೆಯ ನೇತೃತ್ವವನ್ನು ವಹಿಸಿದ್ದಾರೆ. ಎರಡೂ ಕೋಮಿನ ಮುಖಂಡರುಗಳು ಹಾಗೂ ಪ್ರಮುಖರಿಗೆ ಆಹ್ವಾನವನ್ನ ನೀಡಲಾಗಿದೆ. ಕೆಲವೇ ಹೊತ್ತಿನಲ್ಲಿ ಸಭೆ ಕೂಡ ಆರಂಭ ಆಗುವಂಥದ್ದು. ಚಲುವರಾಯಸ್ವಾಮಿ ಅವರು ಬರ್ತಿದ್ದಂತೆ ನಾಗಮಂಗಲದ ಅಂಬೇಡ್ಕರ್ ಭವನದಲ್ಲಿ ಸಭೆಯನ್ನ ಆರಂಭ ಮಾಡ್ತಾರೆ. ಆದ್ರೆ ಈ ಒಂದು ಸಭೆಗೆ ಮಾಧ್ಯಮವರ ಮಾಧ್ಯಮವನ್ನ ನಿರ್ಬಂಧ ಮಾಡಲಾಗಿದೆ. ಕಾರಣ ಇಷ್ಟೇ, ಏನ್ ಮೊನ್ನೆ ದಿವಸ ಚಲುವರಾಯಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಐಡ್ರಾಮಾಗಳು ಆದ್ವು. ಠಾಣೆ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂತ ಮಹಿಳೆಯರು ಚಲುವರಾಯಸ್ವಾಮಿ ಅವರ ಮುಂದೆಯೇ ಅವರಿಗೆ ಧಿಕ್ಕಾರವಂತ ಧಿಕ್ಕಾರವನ್ನ ಕೂಗುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅಮಾಯಕರನ್ನ ಬಂಧನ ಮಾಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ಅವ್ರಿಗೆ ಏನು ತಿಳಿಸಿದ್ರು. ಆದ್ರೆ ಕೆಲವ್ರನ್ನ ಅವರು ಅವಾಯ್ಡ್ ಮಾಡಿದ್ರು. ಜೊತೆಗೆ ಏನು ವಿಡಿಯೋದಲ್ಲಿಲ್ಲ ಅಂದ್ರೆ ಆರೋಪಿ ಲಿಸ್ಟ್ ನಲ್ಲಿ ಅವ್ರನ್ನ ಕೈ ಬಿಡ್ತೀವಿ, ಜೊತೆಗೆ ಅವ್ರನ್ನ ವಿರುದ್ಧ ಯಾವುದೇ ರೀತಿಯ ಎಫ್ I R ದಾಖಲು ಮಾಡಲ್ಲ ಅಂತ ಭರವಸೆನ ಕೊಟ್ಟಿದ್ರು. ಇವತ್ತು ಶಾಂತಿ ಸಭೆಯಲ್ಲಿ ಅವೆಲ್ಲ ವಿಚಾರವು ಪ್ರಸ್ತಾಪ ಆಗುವಂತ ಸಾಧ್ಯತೆ ಇರುವಂತದ್ದು. ಅದ್ರ ಜೊತೆಗೆ ಆ ಸಂದರ್ಭದಲ್ಲಿ ಜಿಲ್ಲಾಡಳಿತದ ತಪ್ಪು ಕೂಡ ಅಲ್ಲಿ ಕಾಣಿಸ್ತದೆ. ಯಾಕೆಂದ್ರೆ ಅಲ್ಲಿ ಒಂದಷ್ಟು ವಿಚಾರಗಳನ್ನ ಮುಖಂಡರುಗಳು ಮಾತಾಡ್ತಾರೆ. ಆ ಜೊತೆಗೆ ಅಲ್ಲಿ ಒಂದಷ್ಟು ಸಚಿವರಿಗೂ ಮುಜು ಮುಜುಗರ ಆಗುವಂತ ಸಾಧ್ಯತೆ ಇದೆ. ಈ ಮುಜುಗರ ಹಾಗೂ ತಮ್ಮ ತಪ್ಪನ್ನ ಮುಚ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಮಾಧ್ಯಮವನ್ನ ನಿರ್ಬಂಧ ಮಾಡುವಂತ ಕೆಲಸ ಮಾಡಲಾಗಿದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು.
ಈ ಮಾಧ್ಯಮಗಳನ್ನ ನಿರ್ಬಂಧ ಮಾಡಿದ್ರು ಪರವಾಗಿಲ್ಲ, ಈಗ ಮುಂದೆ ಏನು nagamangala ಸಂಪೂರ್ಣವಾಗಿ ಸೌಹಾರ್ದತೆ ನೆಲೆಸಬೇಕು, ಶಾಂತಿ ನೆಲೆಸಬೇಕು ಅಂದ್ರೆ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕು. ಅದಾಗ್ಲೇ ಅನ್ನೋದೇ ಈಗ ಸಾರ್ವಜನಿಕರ ವಲಯದಲ್ಲಿ ಕೇಳಬರ್ತಾ ಇರುವಂಥದ್ದು. ಇನ್ನಾದ್ರೂ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು. ಜೊತೆಗೆ ಸೋಮವಾರ ಈದ್ ಮಿಲಾದ್ ಇರೋದ್ರಿಂದ ಒಂದಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಮುಂದಾಗಿರುವಂಥದ್ದು. ಈದ್ ಮಿಲಾದ್ ಇರುವ ಹಿನ್ನೆಲೆಯಲ್ಲಿ ಇವತ್ತು ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಯಾಕೆಂದ್ರೆ ಏನು ಇನ್ನೊಂದಷ್ಟು ದಿನ ಟೈಮ್ ತಗೊಳ್ಳುವಂತ ಸಾಧ್ಯತೆ ಇತ್ತು. ಸೋಮವಾರ ಈದ್ ಮಿಲಾದ್ ಈದ್ ಮಿಲಾದ್ ಇರೋದ್ರಿಂದ.
Okay, thank you Anand ಮಾಹಿತಿಗಾಗಿ.